ನಮಸ್ಕಾರ. ಡಾಕ್ಟರ್ ನಾಗಲಕ್ಷ್ಮಿ ಅವರನ್ನ ನೋಡ್ತಾ ಇದ್ರೆ ಇವತ್ತಿನ ಕಲಿಯುಗದಲ್ಲಿ ಆ ಅಮ್ಮ ತುಂಬ ಖುಷಿ ಆಗುತ್ತೆ. ಅವ್ರಿಗೇನೆ ಕೊಂಕು ಹುಡುಕ್ತಾರೆ ಈ ರಂಗನಾಥಣ್ಣ, T V public T V ರಂಗನಾಥಣ್ಣನವರು. ಏನಕ್ಕೆ ಸರ್ ಹುಡುಕ್ತೀರಾ? ಯಾರೋ ಒಬ್ರು ಒಂದು ಹೆಣ್ಣೆಂಗ್ಸು ಮುಂದೆ ಬರ್ತಾ ಇದ್ದಾಳೆ ಅಂದರೆ ಯಾಕೆ ಈ ಥರ ಕೊಂಕು ಹುಡ್ಕೋದು? ಒಂದು ಒಂದು ಒಂದೊಂದು ಕೊಳಕನ್ನ ನೋಡಿ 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 ವಿಚಾರ ಮಾಡಿ ತೆಗಿತಾವ್ರ ಅವರು. ಮೊನ್ನೆ ಒಂದು ವಿಡಿಯೋ ನೋಡಿದೆ, ಯಾವುದೋ ಹಾಸ್ಪಿಟಲ್ಲಿ ಆ ಬಾತ್ರೂಮ್ಗೆ ಹೋಗಿ ಅಮ್ಮ ನೋಡಿ ಪರೀಕ್ಷೆ ಮಾಡಿ ಅದನ್ನ ಅದನ್ನ ನೋಡಿದ್ರೆ ಗಲೀಜಾಗುತ್ತೆ. ಇಂತೆಲ್ಲ ಸರಿ ಇಲ್ವಾ? ಹಂಗಾದ್ರೆ ತಪ್ಪ ಅಮ್ಮ ಮಾಡೋದು? ಯಾಕೆ ಈ ಥರ ಮಾತಾಡ್ತೀರಾ? ಒಬ್ರು ಮುಂದೆ ಬರ್ಬೇಕು ಅಂದ್ರೆ ಬಿಡ್ಬೇಕು ರೀ. ನೀವೇ ದೊಡ್ಡವರು ನಾವೇ ದೊಡ್ಡವರು ಅನ್ನೋದು ಹೋಗ್ಬಾರ್ದು. ಎಲ್ಲ ಒಂದ್ ಕಡೆಯಿಂದ ಒಬ್ಬೊಬ್ರು ಉಟ್ಕೊಂಡು ಒಂದೊಂದ್ ಕ ಒಂದೊಂದು ಕೊಳಕನ್ನೆಲ್ಲ ಕ್ಲೀನ್ ಮಾಡ್ತಾವ್ರಲ್ವಾ, ಯಾಕೆ ಹಂಗೆ ಇದ್ ಮಾಡ್ತೀರಾ? ಒಬ್ರು ಬೆಳಿತಾರೆ ಅಂದ್ರೆ ನಿಮ್ಗೆ ಇಷ್ಟ ಇಲ್ವಾ? ಏನ್ ಪಬ್ಲಿಕ್ ಟಿವಿ ರಂಗಣ್ಣನೇ ಮೇಲೆ ಬರ್ಬೇಕಾ? ಇವಾಗ ಪಬ್ಲಿಕ್ ಟಿವಿಲಿ ರಂಗಣ್ಣ ಒಳ್ಳೇದು ಹೇಳ್ತಾರೆ, ಕೆಟ್ಟದ್ದು ಹೇಳ್ತಾರೆ. ಒಬ್ರಿಗೆ ಒಳ್ಳೇದು ಆಗಿರುತ್ತೆ, ಕೆಟ್ಟದ್ದು ಆಗಿರುತ್ತೆ. ಹಂಗಂತ ಹೇಳ್ಬಿಟ್ಟು ನಾವು ಎಡಪಂಕ್ತಿಯ ಬಲಪಂಕ್ತಿಯ ಅಂತ ಹೇಳಕ್ಕಾಗುತ್ತಾ? ಇನ್ನೊಂದು ಚಾನಲ್ ನಾವು ಇದು ಮಾಡೋಕ್ಕಾಗುತ್ತಾ? ನಿಮ್ಮ ಚಾನಲ್ನಿಂದಲೇ ಒಳ್ಳೇದಾಯ್ತು ಅಂತ ನಾವು ಹೆಂಗೆ ಹೇಳಕ್ಕಾಗುತ್ತೆ? ಪಬ್ಲಿಕ್ ನ್ಯೂಸ್ ಕೇಳೋದೇನಂದ್ರೆ, ನೀವು ನ್ಯೂಸ್ ನಿಮ್ಮದು ಮಾಡಿ, ಇನ್ನೊಬ್ಬರನ್ನ ಅಲ್ಗಳೇದು ಹಾಕ್ಬೇಕು. ಇವಾಗ ನಿಮ್ಮ ಪಬ್ಲಿಕ್ ನ್ಯೂಸಲ್ಲೇ ಕರೆಕ್ಟಾಗಿದೆ ಅನ್ನೋದು ಯಾವ ಲೆಕ್ಕ? ಇವಾಗ ಹಂಗೆ ನೀವು ಅವ್ರನ್ನೂ ಅದೇ ಥರನೇ ಮಾಡ್ಕೊಂಡು ಹೋಗ್ಲಿ. ಯಾಕೆ ಇನ್ನೊಬ್ರು ಇದು ಮಾಡ್ತೀರಾ? ಅದು ಅದು ಇವು ತಪ್ಪಾದ್ರೆ ಡಿಪಾರ್ಟ್ಮೆಂಟ್ಗಳಿದಾವೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದೇನಕ್ಕೆ? ತಪ್ಪು ಕಂಡು ತಾನೆ. ನೀನೇ ತಪ್ಪು ಹಿಡ್ಕೊಂಡು ನಿನ್ನೇ ರೂಲ್ಸ್ ಫಾಲೋ ಮಾಡ್ತಾರ? ಹಂಗಾರೆ ಡಿಪಾರ್ಟ್ಮೆಂಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋಲ್ಲ ರಂಗಣ್ಣನ ಪ್ರಕಾರ ನಡೀತೈತಾ? ಏನಿಲ್ವಲ್ಲ. ಎಲ್ಲೆಲ್ಲಿ ತಪ್ಪಾಗುತ್ತೆ ಅಲ್ಲೆಲ್ಲಿ ಇದು ಖಂಡಿಸ್ತಾರೆ, ಮಾಡ್ತಾರೆ. ಇವಾಗ ಎರಡ್ ಸಾವಿರ ರೂಪಾಯಿ ನೋಟಲ್ಲಿ ಚಿಪ್ ಇದೆ ಅಂತ ಹೇಳಿದೆ, ಎಲ್ಲಪ್ಪ ನೋಟು ಎಲ್ಲೋಯ್ತು? ನೀನು ಹೇಳಿದ್ದೆ ನಿನ್ ಪ್ರಕಾರನೇ ಹೋಗೋಣ. ಹಂಗಾರೆ ನೀನ್ ಎಲ್ಲಿ ಕೊಳೆ ತೆಗ್ದಾಕ್ತಾ ಇದೀಯಾ? ತೆಗ್ದಾಕರ್ ತೆಗ್ದಾಕ್ಲಿ ಬಿಡು. ಹಂಗಂತ ಹೇಳ್ಬಿಟ್ಟು ಅವ್ರ ಮೇಲೆ ಹೋಗ್ತಾರೆ ಅಂತ ಒಂದ್ ಹೆಣ್ಣು ನಾಲ್ಕು ಲಕ್ಷ್ಮಿ ಅದೆಲ್ಲ ಹೇಳ್ಬಾರ್ದು. ಆ ಯಮ್ಮ ಮಾಡ್ತಾ ಇರೋದು ಕರೆಕ್ಟ್ ಕೆಲಸ. ಆ ಯಮ್ಮ ಏನು ಇದ್ ಮಾಡ್ಕೊಂಡು ಹೋಗಿಲ್ಲ. ಆ ಯಮ್ಮ ಕಷ್ಟ ಬಿದ್ದು ಓದಿ ಒಳ್ಳೆ ಇದಾಗಿ ಒಳ್ಳೆ ಸಂಸ್ಕಾರವಂತವಾಗಿ ಹೋಗ್ತಾವಳೆ. ಹೋಗ್ಲಿ, ಇರೋವರೆಗೂ ಅವ್ರು ಮಾಡ್ಲಿ, ಎಷ್ಟೆಷ್ಟು ಕೊಳೆ ಇರುತ್ತೆ ಕಿತ್ತಾಕ್ಲಿ. ಹಂಗಂತ ಹೇಳ್ಬಿಟ್ಟು ಆ ಯಮ್ಮನ ಮೇಲೆ ಯಾಕೆ ಇದ್ ಮಾಡ್ಬೇಕು? ನನ್ಗೆ ಆ ಯಮ್ಮ ಮಾಡೋ ಕೆಲಸ ನನ್ಗಿಷ್ಟ. ನಾಗಲಕ್ಷ್ಮಿ ಅವರೇ, ಯಾರು ಏನೇ ಅನ್ಲಿ, ನಿಮ್ ಡ್ಯೂಟಿ ನೀವು ಮಾಡಿ. ಅದಕ್ಕೆ ನಾವು ಬೆಂಬಲವಾಗಿ ನಾವು ಇದೀವಿ. ನಿಮ್ಮ ಅಭಿಮಾನಿ ನಾವು. ನಿಮ್ಮ ಅಕ್ಕನೋ ತಂಗಿನೋ ನನ್ಗೆ ತುಂಬಾ ಇಷ್ಟ. ನೀವು ಆ ತರ ಒಂದು ಕೊಳೆನ ತೆಗ್ದಾಕ್ತಾ ಇದ್ರೆ ಪ್ರಪಂಚ ಎಷ್ಟೋ ಒಂದ್ ಸ್ವಲ್ಪ ಒಂದ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಯಾವ್ರು ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ಅವಕ್ಕೆಲ್ಲ ತಲೆನೇ ಕೆಡಿಸ್ಕೊಂಬಾರ್ದು ಮೇಡಮ್, ತಲೆನೇ ಕೆಡಿಸ್ಕೊಂಬೇಡಿ. ಇರೋದೊಂದು ಇರೋದ್ ಎರಡು ದಿವಸ ಒಳ್ಳೆ ಕೆಲಸ ಮಾಡೋಣ, ಒಳ್ಳೇದಾಗಿ ಹೋಗೋಣ. ನಾಯಿಗಳು ಅವರು ಇವರು ಏನ್ ಬೊಗಳ್ಕೊಂಡ್ರೆ ನಮ್ಗೇನಾಗುತ್ತೆ? ಆನೆ ಹೋಗ್ತಾ ಇರುತ್ತೆ, ನಾಯಿ ಬೊಗಳ್ತಾ ಇರುತ್ತೆ. ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು ಮೇಡಮ್. ಇದ್ರೆ ಒಂದ್ ದಿವಸನಾಗ್ಲಿ ರಾಯಲ್ ಆಗಿರ್ಬೇಕು. ನೆಕ್ಸ್ಟ್ ಮಿನಿ ಸಿದ್ದರಾಮಯ್ಯ ಆಗ್ಬೇಕು ಮೇಡಮ್ ನೀವು.